ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಸ್ನೇಹಿತರೇ, ಹರಂ ಶರೀಫ್ನಲ್ಲಿ ಒಂದು ಅದ್ಭುತ ಘಟನೆ ಸಂಭವಿಸಿತು. ಅಲ್ಜೀರಿಯಾದಿಂದ ಬಂದ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸ್ವರ್ಗದ ಸಂತೋಷದ ಸುದ್ದಿ ಲಭಿಸಿತು. ಹೇಗೆ? ಅಷ್ಟೇ ಅಲ್ಲ, ಒಬ್ಬ ಪ್ರಸಿದ್ಧ ಇಸ್ಲಾಮಿಕ್ ವಿದ್ವಾಂಸನಿಗೆ ಮೂರು ಬಾರಿ ಒಂದೇ ಕನಸು ಕಂಡಿತು. ಅದರಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಫಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲ್ಜೀರಿಯಾದಿಂದ ಬಂದ ಈ ವ್ಯಕ್ತಿ ನನ್ನ ಸ್ವರ್ಗದ ಸಹಚರನಾಗಿರುವನು. ಈ ವ್ಯಕ್ತಿ ಯಾರು? ಅವನನ್ನು ಇಂತಹ ದೊಡ್ಡ ಗೌರವಕ್ಕೆ ಅರ್ಹನಾಗಿಸಿದ್ದು ಏನು? ಇಂದಿನ ಕತೆಯು ನಿಜವಾದ ಘಟನೆಗಳನ್ನು ಆಧರಿಸಿದೆ. ಪ್ರೀತಿಯ ವೀಕ್ಷಕರೇ, ಒಂದು ಹಜ್ ಋತುವಿನಲ್ಲಿ ಜ್ಞಾನ ಮತ್ತು ಭಕ್ತಿಯಲ್ಲಿ ಹೆಸರಾಂತ ಈಜಿಪ್ಟ್ನ ವಿದ್ವಾಂಸ ಡಾ ಹಿಜಾಸಿ ಅತೀವ ವಿನಮ್ರತೆಯಿಂದ ಮತ್ತು ಭಕ್ತಿಯಿಂದ ಹಜ್ ಕರ್ಮಗಳನ್ನು ನಿರ್ವಹಿಸಿದರು. ಆ ದಿನಗಳು ಅವರ ಜೀವನದ ಅತ್ಯಂತ ಆಧ್ಯಾತ್ಮಿಕ ಕ್ಷಣಗಳಾಗಿದ್ದವು. ಸಫಾ ಮತ್ತು ಮರ್ವಾ ನಡುವೆ ಸಾಯಿ ಮಾಡುವಾಗ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಮಿನಾದಲ್ಲಿ ದೀರ್ಘಕಾಲ ಸುಜೂದ್ನಲ್ಲಿ ಕಳೆದು ರಾತ್ರಿಯವರೆಗೆ ತಹಜ್ಜುದ್ ಪ್ರಾರ್ಥನೆಯಲ್ಲಿ ಅಲ್ಲಾಹನ ಕರುಣೆ ಮತ್ತು ತೃಪ್ತಿಗಾಗಿ ಕಣ್ಣೀರಿನೊಂದಿಗೆ ಪ್ರಾರ್ಥಿಸಿದರು. ಧುಲ್ ಹಿಜ್ಜಾದ ಆರನೇ ರಾತ್ರಿಯಂದು ಮಿನಾದ ಗುಡಾರದಲ್ಲಿ ಮಲಗಿದ್ದಾಗಡ ಹಿಜಾಸಿ ಒಂದು ಮರೆಯಲಾಗದ ಕನಸು ಕಂಡರು. ಪ್ರವಾದಿ ಮುಹಮ್ಮದ್ ಸಲ್ಫಲಾಹು ಅಲೈಹಿ ವಸಲ್ಲಂ ಅವರ ಮುಂದೆ ನಿಂತಿದ್ದರು. ಪ್ರವಾದಿಯ ಮುಖವು ಚಂದ್ರನ ಬೆಳಕಿನಂತೆ ಹೊಳೆಯುತ್ತಿತ್ತು, ಕಣ್ಣುಗಳಿಂದ ಕರುಣೆ ಹರಿಯುತ್ತಿತ್ತು. ಪ್ರವಾದಿ ಹತ್ತಿರ ಬಂದು ಸ್ಪಷ್ಟವಾಗಿ ಹೇಳಿದರು, ಓ ಹಿಜಾಸಿ, ಅಲ್ಜೀರಿಯಾದ ಐನಲ್ ಹಜರ್ನಿಂದ ಬಂದ ಒಬ್ಬ ಮಗವನು ನನ್ನ ಸ್ವರ್ಗದ ಸಹಚರನಾಗಿರುವನು. ಡಾ ಹಿಜಾಸಿ ನಡುಗುತ್ತಾ ಎಚ್ಚರಗೊಂಡರು. ಅವರ ಹೃದಯವು ವೇಗವಾಗಿ ಬಡಿಯಿತು, ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಈ ವ್ಯಕ್ತಿ ಯಾರು? ಐನಲ್ ಹಜರ್ ಎಂಬ ಸ್ಥಳದ ಬಗ್ಗೆ ಅವರಿಗೆ ಯಾವುದೇ ಜ್ಞಾನವಿರಲಿಲ್ಲ. ಪ್ರವಾದಿಯ ಸಲ್ಫಲಾಹು ಅಲೈಹಿ ವಸಲ್ಲಂ ಸ್ವರ್ಗದ ಸಹಚರನಾಗಿರಲು ಈ ಗೌರವವನ್ನು ಯಾರು ಪಡೆದಿದ್ದಾರೆ? ಈ ಸಂದೇಶವನ್ನು ಪಡೆಯಲು ನಾನು ಯಾರು ಎಂದು ಅವರು ತಮ್ಮನ್ನು ತಾವೇ ಕೇಳಿಕೊಂಡರು. ಮೊದಲಿಗೆ ಇದು ಹಜ್ನ ಆಧ್ಯಾತ್ಮಿಕ ಅನುಭವದ ಪ್ರತಿಫಲನವೆಂದು ಅವರು ಭಾವಿಸಿದರು. ಆದರೆ ಮುಂದಿನ ರಾತ್ರಿ ಮತ್ತೆ ಅದೇ ಕನಸು. ಪ್ರವಾದಿ ಸಲ್ಫಲಾಹು ಅಲಿಹಿ ವಸಲ್ಲಂ ಮತ್ತೆ ಕಾಣಿಸಿಕೊಂಡು ಅದೇ ಹೆಸರನ್ನು ಉಲ್ಲೇಖಿಸಿ, ಅವನು ನನ್ನ ಸ್ವರ್ಗದ ಸಹಚರನಾಗಿರುವನು ಎಂದು ಪುನರಾವರ್ತಿಸಿದರು. ಮೂರನೇ ರಾತ್ರಿ ಕನಸು ಇನ್ನಷ್ಟು ಸ್ಪಷ್ಟವಾಗಿತ್ತು ಮತ್ತು ಆಳವಾಗಿತ್ತು. ಈ ಬಾರಿ ಪ್ರವಾದಿ ಹೇಳಿದರು, ಅವನನ್ನು ಕಂಡುಹಿಡಿ. ಒಂದು ದಿನ ನೀನೇ ಅವನಿಗೆ ಈ ಸಂತೋಷದ ಸುದ್ದಿಯನ್ನು ನೀಡುವೆ. ಈ ಮೂರು ರಾತ್ರಿಗಳ ಕನಸುಗಳು ಸಾಮಾನ್ಯ ಕನಸುಗಳಲ್ಲ, ಒಂದು ದೈವಿಕ ಸಂದೇಶವೆಂದು ಡಾ ಹಿಜಾಸಿ ತಿಳಿದುಕೊಂಡರು. ಈ ಕಾರ್ಯವನ್ನು ನಿರ್ವಹಿಸುವುದು ತಮ್ಮ ಕರ್ತವ್ಯವೆಂದು. ಆದರೆ ಅವರು ಈ ಕನಸನ್ನು ಯಾರೊಂದಿಗೂ ಹಂಚಿಕೊಳ್ಳಲಿಲ್ಲ. ಇದು ಅತ್ಯಂತ ಗಂಭೀರವಾದ ವಿಷಯವೆಂದು ಅವರಿಗೆ ತೋರಿತು.
ಹಜ್ ಋತು ಮುಗಿದ ನಂತರ ಡಾ ಹಿಜಾಸಿ ಈಜಿಪ್ಟಿಗೆ ಮರಳಿದರು. ಆದರೆ ಅವರ ಮನಸ್ಸಿಗೆ ಶಾಂತಿ ಸಿಗಲಿಲ್ಲ. ಕಣ್ಣು ಮುಚ್ಚಿದಾಗಲೆಲ್ಲ ಪ್ರವಾದಿಯ ಹೊಳೆಯುವ ಮುಖವು, ಅವನು ನನ್ನ ಸ್ವರ್ಗದ ಸಹಚರನಾಗಿರುವನು ಎಂಬ ಪದಗಳು ಅವರ ಮನಸ್ಸಿನಲ್ಲಿ ಮಿಂಚಿದವು. ಈ ಕನಸುಗಳು ಒಂದು ದೈವಿಕ ಕರೆಯಾಗಿ ಭಾಸವಾಯಿತು. ಅಲ್ಜೀರಿಯಾಕ್ಕೆ ಹೋಗಬೇಕೇ? ಈ ವ್ಯಕ್ತಿಯನ್ನು ಹೇಗೆ ಕಂಡುಹಿಡಿಯುವುದು? ಆ ದೇಶದ ಬಗ್ಗೆ ನನಗೆ ಏನೂ ತಿಳಿದಿಲ್ಲ ಎಂದು ಅವರು ಯೋಚಿಸಿದರು. ಆದರೆ ಪ್ರತಿ ಪ್ರಾರ್ಥನೆಯಲ್ಲೂ ಸುಜೂದ್ನಲ್ಲೂ ಒಂದು ಆಂತರಿಕ ಧ್ವನಿಯು ಹೇಳುತ್ತಿತ್ತು, ಹೋಗು, ಪಯಣವನ್ನು ಆರಂಭಿಸು. ಆ ವ್ಯಕ್ತಿಗೆ ಇನ್ನೂ ತಿಳಿದಿಲ್ಲವನು ಸ್ವರ್ಗಕ್ಕೆ ಅರ್ಹನಾಗಿದ್ದಾನೆ. ನೀನೇ ಆ ಸಂತೋಷದ ಸುದ್ದಿಯ ದೂತ. ತಿಂಗಳುಗಳು ಕಳೆದು ವರ್ಷಗಳು ಹಾದವು. ಆದರೆ ಈ ಕನಸು ಡಾ ಹಿಜಾಸಿಯ ಹೃದಯದಲ್ಲಿ ಕುರಾನ್ನ ಶ್ಲೋಕಗಳಂತೆ ಜ್ವಲಿಸಿತು. ಅಮುಕನ ಮಗೈನ್ ಅಲ್ ಹಜರ್ನಿಂದ ಬಂದವನು ಸ್ವರ್ಗವಾಸಿಯಾಗಿದ್ದಾನೆ ಎಂಬ ಪ್ರವಾದಿಯ ಮಾತುಗಳು ಅವರ ಆತ್ಮದಲ್ಲಿ ಚಿತ್ರಿತವಾದವು. ಒಂದು ದಿನ ಅಲ್ಜೀರಿಯಾದ ಕ್ಲೆಮ್ಸನ್ ಪ್ರಾಂತದಲ್ಲಿ ನಡೆಯುವ ಒಂದು ದೊಡ್ಡ ಇಸ್ಲಾಮಿಕ್ ಸಮ್ಮೇಳನಕ್ಕೆ ಡಾ ಹಿಜಾಸಿಗೆ ಆಹ್ವಾನ ಬಂದಿತು. ರಿಫಾರ್ಮ್ ಅಂಡ್ ದರ್ವೀಶ್ ಮೂವ್ಮೆಂಟ್ ಎಂಬ ಸಂಸ್ಥೆಯು ಇದನ್ನು ಆಯೋಜಿಸಿತ್ತು. ಅವರು ಒಂದು ಕ್ಷಣವೂ ತಡಮಾಡಲಿಲ್ಲ. ಇದು ತಾವು ಕಾಯುತ್ತಿದ್ದ ಅವಕಾಶವೆಂದು ಅವರಿಗೆ ತೋರಿತು. ಸಮ್ಮೇಳನ ಮುಗಿದ ನಂತರ ಡಾ ಹಿಜಾಸಿ ಮೈಕ್ ತೆಗೆದುಕೊಂಡು ಜನಸಮೂಹಕ್ಕೆ ಕೇಳಿದರು, ಇಲ್ಲಿ ಯಾರಿಗಾದರೂ ಐನ್ ಅಲ್ ಹಜರ್ ಎಂಬ ಸ್ಥಳದ ಬಗ್ಗೆ ಗೊತ್ತಿರುವುದೇ? ಜನರು ಆಶ್ಚರ್ಯದಿಂದ ನೋಡಿದರು. ಕೆಲವರು ಉತ್ತರಿಸಿದರು, ಹೌದು, ಅದು ಇಲ್ಲಿಂದ ಎರಡು ಗಂಟೆಗಳ ದೂರದಲ್ಲಿದೆ. ಡಾ ಹಿಜಾಸಿ ದೃಢವಾಗಿ ಹೇಳಿದರು, ದಾರಿ ತೋರಿಸಿ, ನಾನು ಒಬ್ಬ ವ್ಯಕ್ತಿಯನ್ನು ಕಂಡುಹಿಡಿಯಬೇಕು. ಅವನಿಗೆ ನಾನು ಒಂದು ದೈವಿಕ ಸಂದೇಶವನ್ನು ನೀಡಬೇಕು. ಅವರು ತಕ್ಷಣ ಕೆಲವು ಸಹೋದರರೊಂದಿಗೆ ಕಾರಿನಲ್ಲಿ ಕುಳಿತು ಬೆಟ್ಟಗಳನ್ನು ಮತ್ತು ಸಣ್ಣ ಗ್ರಾಮಗಳನ್ನು ದಾಟಿ ಐನಲ್ ಹಜರ್ಗೆ ತಲುಪಿದರು. ಅಲ್ಲಿ ಅವರು ಕೇಳಿದರು, ಅಮುಕನ ಮಗನನ್ನು ಯಾರಿಗಾದರೂ ಗೊತ್ತೇ? ಒಬ್ಬರು ಉತ್ತರಿಸಿದರು, ಹೌದು, ಅವನು ಇಲ್ಲಿ ವಾಸಿಸುತ್ತಾನೆ. ಆದರೆ ಅವನು ವಿದ್ವಾಂಸನೋ ಅಥವಾ ಪಂಡಿತನೋ ಅಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿ. ಈಗ ಒಂದು ಕೆಫೆಯಲ್ಲಿ ಡೊಮಿನೋಸ್ ಆಡುತ್ತಿರಬಹುದು. ಡಾ ಹಿಜಾಸಿ ಆಶ್ಚರ್ಯಪಟ್ಟರು. ಪ್ರವಾದಿ ಸಲ್ಫಲಾಹು ಅಲಹಿ ವಸಲ್ಲಂ ನನಗೆ ಹೇಳಿದರು, ಈ ವ್ಯಕ್ತಿ ಸ್ವರ್ಗದಲ್ಲಿ ನನ್ನ ಸಹಚರನಾಗಿರುವನು. ಅವನು ಡೊಮಿನೋಸ್ ಆಡುತ್ತಿದ್ದಾನೆಯೇ? ಆದರೆ ತಕ್ಷಣವೇ ತಮ್ಮ ಆಲೋಚನೆಗಳನ್ನು ಸಂಗ್ರಹಿಸಿ ಅವರು ಹೇಳಿದರು, ಅಲ್ಲಾಹನಿಗೆ ಹೃದಯಗಳಲ್ಲಿರುವುದು ತಿಳಿದಿದೆ. ಇಲ್ಲಿ ಒಂದು ದೈವಿಕ ರಹಸ್ಯವಿರಬಹುದು. ಅವರು ಕೆಫೆಗೆ ತಲುಪಿಯ ವ್ಯಕ್ತಿಯನ್ನು ಕಂಡುಹಿಡಿದು ಕೇಳಿದರು, ನೀನು ಅಮುಕನ ಮಗನೇ? ಅವನು ಉತ್ತರಿಸಿದನು, ಹೌದು, ನಾನೇ. ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡ ಡಾ ಹಿಜಾಸಿ ಹೇಳಿದರು, ಸಹೋದರ, ನಾನು ನಿನಗೆ ಒಂದು ಸಂತೋಷದ ಸುದ್ದಿಯನ್ನು ತಿಳಿಸಲು ಬಂದಿದ್ದೇನೆ. ನಾನು ಮೂರು ಬಾರಿ ಪ್ರವಾದಿಯನ್ನು ಸಲ್ಫಲಾಹು ಅಲೈಹಿ ವಸಲ್ಲಂ ಕನಸಿನಲ್ಲಿ ಕಂಡೆ. ಅವನು ನನಗೆ ಹೇಳಿದನು, ನೀನು ಅವನ ಸ್ವರ್ಗದ ಸಹಚರನಾಗಿರುವೆ. ಆ ಸಾಮಾನ್ಯ ಅಲ್ಜೀರಿಯನ್ ವ್ಯಕ್ತಿಗೆ ಮೊದಲಿಗೆ ಅದನ್ನು ನಂಬಲಾಗಲಿಲ್ಲ. ಅವನ ಹೃದಯವು ಒಂದು ಕ್ಷಣ ನಿಂತು ಹೋಯಿತು.
ನಡುಗುತ್ತಾ ಅವನು ಹೇಳಿದನು, ನಾನು ಪ್ರವಾದಿಯ ಸಲ್ಫಲಾಹು ಅಲೈಹಿ ವಸಲ್ಲಂ ಸಹಚರನೇ? ಅದು ಅಸಾಧ್ಯ. ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ, ಡೊಮಿನೋಸ್ ಆಡುವ ಶಾಂತ ಜೀವನವನ್ನು ನಡೆಸುವವನು. ಆದರೆ ಡಾ ಹಿಜಾಸಿ ಸತ್ಯವನ್ನು ದೃಢೀಕರಿಸಿದರು. ಸಹೋದರ, ನಾನು ಮೂರು ಬಾರಿ ಅವರನ್ನು ಕಂಡೆ. ಪ್ರವಾದಿ ಸಲ್ಫಲಾಹು ಅಲೈಹಿ ವಸಲ್ಲಂ ನಿನ್ನ ಹೆಸರನ್ನು ಉಲ್ಲೇಖಿಸಿ ನಿನ್ನನ್ನು ಕಂಡುಹಿಡಿಯಲು ನನಗೆ ಹೇಳಿದನು. ನಿನ್ನನ್ನು ನೀನೇ ಕಡಿಮೆ ಮಾಡಿಕೊಳ್ಳಬೇಡ. ನಿನ್ನ ಹೃದಯದಲ್ಲಿ ಅಲ್ಲಾಹನೊಂದಿಗಿನ ಒಂದು ದೈವಿಕ ರಹಸ್ಯವಿದೆ, ಅದು ನಿನ್ನನ್ನು ಈ ಗೌರವಕ್ಕೆ ಅರ್ಹನಾಗಿಸಿತು. ಆ ಕ್ಷಣದಲ್ಲಿ ಆ ವ್ಯಕ್ತಿ ಕಣ್ಣೀರಿಡಲು ಆರಂಭಿಸಿದನು. ಅವನ ಅಳುವಿನ ಧ್ವನಿ ಜೋರಾಯಿತು. ಅವನು ನೆಲಕ್ಕೆ ಬಿದ್ದನು. ಸುತ್ತಲಿನ ಜನರು ಆಶ್ಚರ್ಯದಿಂದ ನಿಂತರು. ಅವನು ತಲೆಯನ್ನು ಎತ್ತಿ ಡಾ ಹಿಜಾಸಿಯನ್ನು ನೋಡಿ ಹೇಳಿದನು, ಓ ಶೇಖ್, ನನ್ನ ಹೃದಯದಲ್ಲಿ ಅಲ್ಲಾಹನೊಂದಿಗಿನ ಒಂದು ರಹಸ್ಯವಿದೆ. ನಾನು ಎಂದಿಗೂ ಯಾರೊಂದಿಗೂ, ನನ್ನ ಪತ್ನಿಯೊಂದಿಗೂ ಮಕ್ಕಳೊಂದಿಗೂ ಕೂಡ ಹಂಚಿಕೊಂಡಿಲ್ಲ. ಆದರೆ ನೀನು ಒಂದು ದೈವಿಕ ಸಂದೇಶದೊಂದಿಗೆ ಬಂದಿರುವುದರಿಂದ ಈಗ ಹೇಳುತ್ತೇನೆ. ಅವನು ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡು ಮುಂದುವರಿಸಿದನು. ನನಗೆ ಒಂದು ಸಣ್ಣ ಮಾಸಿಕ ಸಂಬಳ ಸಿಗುತ್ತಿತ್ತು. ನನ್ನ ನೆರೆಯವನು ಬಡವನಾಗಿದ್ದ, ತನ್ನ ಮಕ್ಕಳನ್ನು ಸರಿಯಾಗಿ ಪೋಷಿಸಲಾಗುತ್ತಿರಲಿಲ್ಲ. ಒಂದು ದಿನ ಅವನು ಸತ್ತನು, ಒಂದು ಗುಂಪು ಅನಾಥರನ್ನು ಬಿಟ್ಟು ಹೋದನು. ಆಗ ನಾನು ನಿರ್ಧರಿಸಿದ ನನ್ನ ಸಂಬಳವನ್ನು ಎರಡು ಭಾಗವಾಗಿ ವಿಭಜಿಸುವೆ, ಅರ್ಧ ನನ್ನ ಕುಟುಂಬಕ್ಕೆ, ಅರ್ಧ ಆ ಅನಾಥರಿಗೆ. ಅಲ್ಲಾಹನ ಮೇಲೆ ಸತ್ಯವಾಗಿ ನಾನು ಇದನ್ನು ಯಾರೊಂದಿಗೂ ಹೇಳಿಲ್ಲ. ಡಾ ಹಿಜಾಸಿ ಕಣ್ಣೀರಿನೊಂದಿಗೆ ನಿಂತರು. ನಡುಗುವ ಧ್ವನಿಯಲ್ಲಿ ಅವರು ಹೇಳಿದರು, ಸುಬ್ಹಾನಲ್ಲಾಹಿದೆ ಆ ರಹಸ್ಯ ಕಾರ್ಯ. ಈ ನಿಷ್ಕಪಟತೆ, ಶುದ್ಧದಾನ ಇದೆ ನಿನ್ನನ್ನು ಸ್ವರ್ಗದ ಸಹಚರನಾಗಿಸಿತು. ನಿನ್ನ ಕಾರ್ಯದಲ್ಲಿ ಪ್ರದರ್ಶನವೋ ಅಥವಾ ಖ್ಯಾತಿಯೋ ಇರಲಿಲ್ಲ, ಕೇವಲ ಶುದ್ಧ ಇಖ್ಲಾಸ್ ಮಾತ್ರ. ಅದು ನಿನ್ನನ್ನು ಅಲ್ಲಾಹನ ಪ್ರೀತಿಪಾತ್ರರ ಸಾಲಿನಲ್ಲಿ ಉನ್ನತವಾಗಿಸಿತು. ಆ ಕ್ಷಣದಲ್ಲಿ ಭಕ್ತಿಯು ಆಶ್ಚರ್ಯವು ಕಣ್ಣೀರಿನಿಂದ ತುಂಬಿದ ಒಂದು ದೈವಿಕ ಸತ್ಯವಾಗಿತ್ತು. ಡಾ ಹಿಜಾಸಿ ಆ ಮನೆಯಿಂದ ಹೊರನಡೆದರು. ಹೃದಯವು ನಡುಗಿತು. ಪದಗಳಿಂದ ವಿವರಿಸಲಾಗದ ಒಂದು ಅನುಭವವನ್ನು ಅವರು ಕಂಡರು. ಅಲ್ಲಾಹನು ನಮ್ಮ ರೂಪವನ್ನು, ಸಂಪತ್ತನ್ನು ಅಥವಾ ಸ್ಥಾನಮಾನವನ್ನು ನೋಡಿ ತೀರ್ಪು ನೀಡುವುದಿಲ್ಲ. ಹೃದಯದ ಶುದ್ಧತೆಯು ಕಾರ್ಯಗಳ ರಹಸ್ಯವು ಅವನು ಮೌಲ್ಯಮಾಪನ ಮಾಡುವುದು. ಆ ದಿನ ಸಾಮಾನ್ಯ ಅಲ್ಜೀರಿಯನ್ ವ್ಯಕ್ತಿಯ ಜೀವನ ಮಾತ್ರವಲ್ಲ ಬದಲಾಯಿತು. ಡಾ ಹಿಜಾಸಿಯ ಹೃದಯವೂ ಬದಲಾಯಿತು. ಅಲ್ಲಾಹನ ಪ್ರೀತಿಪಾತ್ರರು ನಮ್ಮ ಮಧ್ಯೆ ಯಾರಿಗೂ ತಿಳಿಯದೆ ಸದ್ದಿಲ್ಲದೆ ಜೀವಿಸುತ್ತಿರಬಹುದೆಂದು ಅವರು ತಿಳಿದುಕೊಂಡರು. ಅವರು ಪಗಡಿ ಧರಿಸಬೇಕೆಂದೋ ವೇದಿಕೆಯ ಮೇಲೆ ನಿಲ್ಲಬೇಕೆಂದೋ ಇಲ್ಲ. ಆದರೆ ಅವರ ಹೃದಯಗಳು ಚಿನ್ನದಂತೆ ಶುದ್ಧವಾಗಿವೆ, ಅವರ ರಹಸ್ಯ ಕಾರ್ಯಗಳು ಪರ್ವತಗಳಂತೆ ಬಲಿಷ್ಠವಾಗಿವೆ. ಕೊನೆಯದಾಗಿಡ ಹಿಜಾಸಿ ಈಜಿಪ್ಟ್ಗೆ ಮರಳಿ ಈ ಅದ್ಭುತ ಕಥೆಯನ್ನು ತಮ್ಮ ಉಪನ್ಯಾಸಗಳಲ್ಲಿ ಹಂಚಿಕೊಂಡರು. ಒಬ್ಬ ಸಾಮಾನ್ಯ ವ್ಯಕ್ತಿ, ಡೊಮಿನೋಸ್ ಆಡುವ ಯಾರಿಂದಲೂ ಗಮನಿಸಲ್ಪಡದ ಒಬ್ಬನು, ಆದರೆ ವಾಸ್ತವವಾಗಿ ಪ್ರವಾದಿಯ ಸಲ್ಫಲಾಹು ಅಲಿಹಿ ವಸಲ್ಲಂ ಸ್ವರ್ಗದ ಸಹಚರನಾಗಿದ್ದಾನೆ.
ಇಂದು ಈ ಕಥೆಯನ್ನು ನಿನ್ನೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ, ಯಾರನ್ನು ಶ್ಲಾಘಿಸಲು ಅಥವಾ ಉನ್ನತೀಕರಿಸಲು ಅಲ್ಲ, ಬದಲಿಗೆ ನಿನ್ನ ಹೃದಯವನ್ನು ಎಚ್ಚರಗೊಳಿಸಲು. ನಿನ್ನನ್ನು ನೀನೇ ಕೇಳಿಕೋ, ನನ್ನ ಹೃದಯದಲ್ಲಿ ಅಲ್ಲಾಹನೊಂದಿಗಿನ ಒಂದು ರಹಸ್ಯ ಕಾರ್ಯವಿದೆಯೇ? ಅಲ್ಲಾಹನಿಗೆ ಮಾತ್ರ ತಿಳಿದಿರುವ ಒಂದು ರಹಸ್ಯ. ನಾನು ಅಲ್ಲಾಹನ ಮುಂದೆ ನಿಷ್ಕಪಟತೆಯಿಂದ ನಿಲ್ಲಲು ಸಿದ್ಧನಿದ್ದೇನೆಯೇ? ಪ್ರೀತಿಯ ವೀಕ್ಷಕರೇ, ಈ ಕಥೆಯು ನಿನ್ನ ಹೃದಯವನ್ನು ಸ್ಪರ್ಶಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.